Arvind ji ने कहा है कि इसका खुलासा वे अट्ठाईस मार्च को कोर्ट के सामने करेंगे कि इस सो कॉल्ड शराब घोटाले का पैसा है कहाँ।
ದೆಹಲಿ ಸಿಎಂ Arvind Kejriwal ಅವರು ನಾಳೆ ಹೇಳಲಿರುವ ಸ್ಫೋಟಕ ಸತ್ಯ ಏನಿರಬಹುದು? ಇದು ಈಗಿನ ಬಹುದೊಡ್ಡ ಕುತೂಹಲ. ನಾಳೆ ಅಂದ್ರೆ ಮಾರ್ಚ್ ಇಪ್ಪತ್ತೆಂಟಕ್ಕೆ ದೆಹಲಿ ಸಿಎಂ Arvind Kejriwal ಅವರ ಇಡಿ ಕಸ್ಟಡಿ ಕೊನೆಗೊಳ್ತಾ ಇದೆ. ಹಾಗಾದ್ರೆ ನಾಳೆ ಕೋರ್ಟ್ನಲ್ಲಿ ಏನಾಗಬಹುದು ಅನ್ನೋದು ಈಗ ಕುತೂಹಲ ಮೂಡಿಸಿದೆ. ಅಬಕಾರಿ ನೀತಿ ಹಗರಣದ ಹಣ ಎಲ್ಲಿದೆ ಎಂಬ ಸತ್ಯವನ್ನ ನಾಳೆ ತಮ್ಮ ಪತಿ ಕೋರ್ಟ್ನಲ್ಲಿ ಬಹಿರಂಗಪಡಿಸಲಿದ್ದಾರೆ ಅಂತ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಹೇಳಿರೋದು ಈ ಕುತೂಹಲಕ್ಕೆ ಕಾರಣ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾರಿ ನಿರ್ದೇಶನಾಲಯ ನಡೆಸಿದ ಹಲವು ದಾಳಿಗಳಲ್ಲಿ ಯಾವುದೇ ಹಣ ಪತ್ತೆಯಾಗಿಲ್ಲ ಅಂತ ಹೇಳಿರುವ ಸುನೀತಾ ಅವರು, ನನ್ನ ಪತಿ ಮಾರ್ಚ್ ಇಪ್ಪತ್ತೆಂಟರಂದು ನ್ಯಾಯಾಲಯದಲ್ಲಿ ದೊಡ್ಡ ಸತ್ಯವೊಂದನ್ನ ಬಹಿರಂಗಪಡಿಸಲಿದ್ದಾರೆ ಅಂತ ಹೇಳಿದ್ದಾರೆ. ಹಣ ಎಲ್ಲಿದೆ ಅನ್ನೋದರ ಕುರಿತು ಅವರು ನಾಳೆ ಕೋರ್ಟ್ ಮುಂದೆ ಸತ್ಯ ಬಹಿರಂಗಪಡಿಸ್ತಾರೆ ಮತ್ತು ಅದಕ್ಕೆ ಸಾಕ್ಷ್ಯವನ್ನೂ ಕೂಡ ನೀಡ್ತಾರೆ ಅಂತ ಸುನೀತಾ ಕೇಜ್ರಿವಾಲ್ ವಿಡಿಯೋ ಮೂಲಕ ಬುಧವಾರ ಹೇಳಿದ್ದಾರೆ.
अरविंद जी ने कहा है कि इसका खुलासा वे अट्ठाईस मार्च को कोर्ट के सामने करेंगे।
ಎರಡು ವರ್ಷಗಳ ತನಿಖೆ ಹಾಗೂ ಇನ್ನೂರ ಐವತ್ತು ದಾಳಿಗಳ ಬಳಿಕವೂ ಇಡಿಗೆ ಒಂದೇ ಒಂದು ಪೈಸೆ ಹಣವನ್ನು ಈ ಹಗರಣದಲ್ಲಿ ವಶಪಡಿಸಿಕೊಳ್ಳೋದು, ಸಾಕ್ಷ್ಯವನ್ನ ಕಂಡುಹಿಡಿಯೋಕೆ ಸಾಧ್ಯವಾಗಲಿಲ್ಲ. ಅವರು ಮುಖ್ಯಮಂತ್ರಿ ನಿವಾಸದ ಮೇಲೆ ದಾಳಿ ಮಾಡಿದ್ರು, ಆದ್ರೆ ಅವರಿಗೆ ಸಿಕ್ಕಿದ್ದು ಕೇವಲ ಎಪ್ಪತ್ಮೂರು ಸಾವಿರ ರೂಪಾಯಿ ಅಂತ ಸುನೀತಾ ತಿಳಿಸಿದ್ದಾರೆ. ನನ್ನ ಪತಿ ಕಸ್ಟಡಿಯಲ್ಲಿದ್ದಾಗ ಜಲಸಚಿವೆ ಅತಿಶಿಗೆ ದೆಹಲಿಯಲ್ಲಿನ ನೀರು ಮತ್ತು ಒಳಚರಂಡಿ ಸಮಸ್ಯೆಗಳ ಕುರಿತಂತೆ ಪತ್ರ ಬರೆದಿದ್ರು. ಕೇಂದ್ರ ಸರ್ಕಾರ ಅದರ ವಿರುದ್ಧವೂ ಕೇಸ್ ದಾಖಲಿಸಿದೆ. ಕೇಂದ್ರ ಸರ್ಕಾರ ಸಮಸ್ಯೆಗಳನ್ನ ಜಟಿಲಗೊಳಿಸ್ತಾ ಇದೆ, ಅದು ದೆಹಲಿಯನ್ನ ನಾಶ ಮಾಡೋಕೆ ಬಯಸ್ತಾ ಇದೆಯಾ ಅಂತ ಸುನೀತಾ ಪ್ರಶ್ನಿಸಿದ್ದಾರೆ. ದೆಹಲಿ ಸಿಎಂ ಎಎಪಿ ರಾಷ್ಟ್ರೀಯ ಸಂಚಾಲಕ ಕೇಜ್ರಿವಾಲ್ ಅವರನ್ನ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಅಬಕಾರಿ ನೀತಿ ಸಂಬಂಧಿತ ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ ಇಡಿ ಬಂಧಿಸಿದೆ. ನಂತರ ಮಾರ್ಚ್ ಇಪ್ಪತ್ತೆಂಟರವರೆಗೆ ಅವರನ್ನ ಕೋರ್ಟ್ ಇಡಿ ಕಸ್ಟಡಿಗೆ ಕೊಟ್ಟಿದೆ. ನಿನ್ನೆ ಸಂಜೆ ಪತಿಯನ್ನ ಜೈಲಿನಲ್ಲಿ ಭೇಟಿಯಾದ ಬಳಿಕ ಸುನೀತಾ ಕೇಜ್ರಿವಾಲ್ ಅವರು ಈ ಎಲ್ಲ ವಿಚಾರವನ್ನ ವಿಡಿಯೋ ಸಂದೇಶದ ಮೂಲಕ ಹೇಳಿದ್ದಾರೆ. ಮದ್ಯ ಹಗರಣದ ಹಣ ಎಲ್ಲಿದೆ ಅನ್ನೋದನ್ನ ಸಾಕ್ಷ್ಯ ಸಮೇತ ದೇಶದ ಜನರ ಮುಂದೆ ತಿಳಿಸ್ತೀನಿ ಅಂತ ನನಗೆ ಹೇಳಿದ್ದಾರೆ ಅಂತ ಸುನೀತಾ ಕೇಜ್ರಿವಾಲ್ ತಿಳಿಸಿದ್ದಾರೆ.
सारे देश को सच सच बताएंगे कि इस सो कॉल्ड शराब घोटाले का पैसा है कहाँ।
ನನ್ನ ಪತಿ ನಿಜವಾದ ದೇಶಭಕ್ತ, ನಿರ್ಭೀತ ಮತ್ತು ಧೈರ್ಯಶಾಲಿ ವ್ಯಕ್ತಿ. ಅವರಿಗೆ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಯಶಸ್ಸು ಸಿಗಲಿ ಅಂತ ಜನ ಬಯಸ್ತಾರೆ. ಅವರು ದೈಹಿಕವಾಗಿ ಜೈಲಿನಲ್ಲಿದ್ರೂ ಅವರ ಮನಸ್ಸು ಜನರ ನಡುವೆ ಇದೆ ಅಂತ ಸುನೀತಾ ಕೇಜ್ರಿವಾಲ್ ತಿಳಿಸಿದ್ದಾರೆ.
उन्होंने कहा है, मेरा शरीर जेल में है, लेकिन आत्मा आप सबके बीच है। आंखें बंद करो, मुझे अपने आसपास महसूस करोगे।
ಸುನೀತಾ ಅವರ ಈ ಮಾತುಗಳ ಬಳಿಕ ಇಡೀ ಪ್ರಕರಣದ ಬಗೆಗಿನ ಕುತೂಹಲವೇ ಹೆಚ್ಚಿದೆ. Arvind Kejriwal ಅವರು ಹೇಳಲಿರುವ ಸತ್ಯ ಮತ್ತು ಅದಕ್ಕಾಗಿ ಅವರ ಬಳಿ ಇರುವ ಪುರಾವೆಗಳೇನು? ಅದು ಕೇಂದ್ರ ಸರ್ಕಾರವೇ ತತ್ತರಗೊಳ್ಳೋದಕ್ಕೆ ಕಾರಣ ಆಗಿರಬಹುದಾದ ಸತ್ಯನ? ಇಲ್ಲಿ ಇಡಿ ಆಡ್ತಿರುವ ಮತ್ತೊಂದು ನಾಟಕವನ್ನು ಕೂಡ ಗಮನಿಸಬೇಕಾಗಿದೆ. ತಮ್ಮ ಬಂಧನವನ್ನ ಪ್ರಶ್ನಿಸಿರುವ ಕೇಜ್ರಿವಾಲ್ ಅರ್ಜಿಗೆ ಪ್ರತಿಕ್ರಿಯಿಸೋಕೆ ಇಡಿ ಮೂರು ವಾರಗಳಷ್ಟು ಸಮಯ ಕೇಳಿದೆ. ಅವರ ಮಧ್ಯಂತರ ಜಾಮೀನು ವಿಚಾರವಾಗಿ ಪ್ರತಿಕ್ರಿಯೆ ಕೊಡೋದಕ್ಕೂ ಅದಕ್ಕೆ ಸಮಯ ಬೇಕಂತೆ. ಒಬ್ಬ ಮುಖ್ಯಮಂತ್ರಿಯನ್ನ ಮನೆಗೇ ಹೋಗಿ ಬಂಧಿಸಿ ತಂದ ಇಡಿಗೆ ಯಾಕೆ ಬಂಧಿಸಲಾಯಿತು ಅನ್ನೋದರ ಬಗ್ಗೆ ಸ್ಪಷ್ಟತೆ ಇಲ್ವಾ? ಅದನ್ನ ಹೇಳೋಕೆ ಇನ್ನೂ ಮೂರು ವಾರಗಳ ಸಮಯ ಇಡಿಗೆ ಯಾಕೆ ಬೇಕಾಗತ್ತೆ ಅನ್ನೋದೇ ಅಚ್ಚರಿಯ ವಿಚಾರ. ಹಾಗಾದ್ರೆ ಇಡಿ ಯಾರ ಹುಕುಂಗಾಗಿ ಕಾಯ್ತಾ ಇದೆ? ಯಾರು ಸೂಚನೆ ಕೊಟ್ಟ ಬಳಿಕ ಅದು ಕೋರ್ಟ್ಗೆ ಈ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದೆ? ಅದರ ವಿಳಂಬ ತಂತ್ರದ ಬಗ್ಗೆ ಇಂತಹ ಪ್ರಶ್ನೆ ಎದ್ದಿರುವ ಹೊತ್ತಲ್ಲೇ ಈಗ ಸುನೀತಾ ಕೇಜ್ರಿವಾಲ್ ಅವರು ಹೇಳಿರುವ ವಿಚಾರ ತೀವ್ರ ಕುತೂಹಲಕಾರಿಯಾಗಿದೆ. ಈಗಾಗಲೇ ಜರ್ಮನಿ ಹಾಗೂ ಅಮೆರಿಕ ಸರ್ಕಾರಗಳು ಕೇಜ್ರಿವಾಲ್ ಬಂಧನದ ಕುರಿತು ಕಳವಳವನ್ನು ವ್ಯಕ್ತಪಡಿಸಿದ್ದು ಮೋದಿ ಸರ್ಕಾರಕ್ಕೆ ಜಾಗತಿಕವಾಗಿ ಭಾರಿ ಮುಜುಗರ ತಂದಿದೆ. ಅದಕ್ಕಾಗಿ ಆ ಎರಡೂ ದೇಶಗಳ ರಾಜತಾಂತ್ರಿಕರನ್ನ ಕರೆಸಿ ಸರ್ಕಾರ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ನಮ್ಮ ಆಂತರಿಕ ವಿಚಾರಕ್ಕೆ ಕೈ ಹಾಕಬೇಡಿ ಅಂತ ಹೇಳಿದೆ. ಆದರೆ ಒಳಗಿಂದ ಕೇಜ್ರಿವಾಲ್ ಬಂಧನ ತನಗೇ ತಿರುಗುಬಾಣವಾಗ್ತಾ ಇದೆಯಾ ಅನ್ನೋ ಆತಂಕವು ಮೋದಿ ಸರ್ಕಾರವನ್ನ ಕಾಡದೇ ಇಲ್ಲ. ನಾಳೆ ನಿಜವಾಗಿಯೂ ಏನಾಗ್ಲಿದೆ? ಕೇಜ್ರಿವಾಲ್ ಹೇಳಲಿರುವ ಸತ್ಯ ಇಡಿಗೂ ಕೇಂದ್ರದ ಮೋದಿ ಸರ್ಕಾರಕ್ಕೂ ಹೊಸ ಬಿಕ್ಕಟ್ಟನ್ನ ಸೃಷ್ಟಿ ಮಾಡ್ಲಿದ್ಯಾ?